ಸ್ನೇಹಿತರೆ, ದಂಡಿಗೆದರ್ಲಿಲ್ಲ, ದಾಳಿಗೆದರ್ಲಿಲ್ಲ, AIಗೆ ಎದುರ್ಕೊಬಿಟ್ರೆ ಹೆಂಗ್ರಿ ಜನಸಾಮಾನ್ಯರು? ಕೆಲಸ ಹೋಗ್ಬಿಡತ್ತೆ ಅನ್ನೋ ಭಯ ಇರ್ಬೋದು, ಆದರೂ AIಗೆ ಎದುರ್ಕೊಳ್ಬೇಡಿ ಅಂತ ನಾನು ಹೇಳ್ತೇನೆ. ಯಾಕೆ ಅಂದರೆ AI ಅಂದರೆ ಫುಲ್ ಫಾರ್ಮ್ ಏನು? Artificial intelligence. Genuine intelligence ನಾವಿರುವಾಗ, ಮನುಷ್ಯರಿರುವಾಗ ನಾವು ಕ್ರಿಯೇಟ್ ಮಾಡಿರುವ ಒಂದು ಆರ್ಟಿಫಿಷಿಯಲ್ಗೆ ಎದುರ್ಕೊಂಬಿಟ್ರೆ ಹೆಂಗೆ ಅಂತ ನಾನು ಕೇಳ್ತೇನೆ. ನೋಡ್ರಿ, ಯಾವತ್ತೇ ಇರ್ಬೋದು, ಏನೇ ಇರ್ಬೋದು, ಇಮಿಡಿಯೇಟಾಗಿ ಅದು ನಮ್ಮ ಜೀವನಗಳ ಮೇಲೆ ಎಫೆಕ್ಟ್ ಆಗತ್ತೆ ಅನ್ನುವಂತಹ ವಿಚಾರ ನನಗೂ ತಿಳಿದಿದೆ. ಆದರೆ ಇಮಿಡಿಯೇಟಾಗಿ ಏನೂ ಮಾಡೋಕ್ಕಾಗಲ್ಲ. ಯಾರೇ ಆಗಲಿ, ಲೇ ಆಫ್ ಆಗಲಿ, ಇನ್ನೊಂದಾಗಲಿ, ಅವ್ರಿಗೆ ಇನ್ನೊಂದು ಉದ್ಯೋಗದ ಅವಕಾಶ ಖಂಡಿತ ಇರತ್ತೆ. ಯಾಕೆ ಅಂತ ಕೇಳ್ತೀರಾ? ಈಗ ಒಂದು ಸಾಫ್ಟ್ವೇರ್ ಬಂತು, ಒಂದು ಸಾಫ್ಟ್ವೇರ್ ಬಂದಿದ ತಕ್ಷಣ ಅದನ್ನ ಚೇಂಜ್ ಮಾಡಬೇಕಲ್ಲ, ನಿಮ್ಮ ಸಿಸ್ಟಮ್ಗಳಲ್ಲಿ ಅದನ್ನ ಅಪ್ಡೇಟ್ ಮಾಡಬೇಕು ಅಂತಂದ್ರೂ ಜನ ಬೇಕು. ಹ್ಯೂಮನ್ ರಿಸೋರ್ಸ್ ಇಲ್ಲದೆ ಏನೂ ಆಗಲ್ಲ. AIಗೆ ಎದುರ್ಕೊಂಬಿಟ್ರೆ ಹೆಂಗೆ ಹೇಳಿ? ನನಗೆ ಸುಮಾರು ಜನ ಕೇಳ್ತಾಯಿದ್ರು, ಮೇಡಮ್ AI ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕಿ ಮೇಡಮ್, ಜನ ಎಲ್ಲ ಉದ್ಯೋಗ ಕಳ್ಕೊಂಬಿಡ್ತಾರೆ ಅನ್ನೋ ಆತಂಕದಲ್ಲಿದ್ದಾರೆ. ಹೌದು, ಅಮೇರಿಕಾದಲ್ಲೂ ಒಂದಷ್ಟು ಜನ ಉದ್ಯೋಗ ಕಳ್ಕೊಂಡಿದ್ದಾರಂತೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಆಲ್ಟರ್ನೇಟಿವ್ ಅದಕ್ಕೆ ಹುಡ್ಕೋ ಅಂಥದ್ದು ಕೂಡ ಜನನೇ. ಮನುಷ್ಯನ ಬುದ್ಧಿಶಕ್ತಿ ಎಷ್ಟಿದೆ ಅಂತ ಹೇಳಿದ್ರೆ, ಈ AIನ ಕಂಡಿಡ್ದಿರೋದೇ ಮನುಷ್ಯರು. ಇನ್ನು AIನಿಂದ ನಮಗೆ ಸಮಸ್ಯೆ ಆಗತ್ತೆ ಅಂತ ಅಂದ್ಕೊಳ್ಳೋ ಅಂಥದ್ದು ನನಗೇನೋ ಅಷ್ಟು ಸರಿ ಅಂತ ಅನಿಸಲ್ಲ. ಯಾಕಂದರೆ ಸ್ವಲ್ಪ ಭಯ ಬೇಕು. ಈ ಭಯ ಬಂದಾಗಲೇ ಇನ್ನೇನಾದರೂ ಇನೋವೇಟಿವ್ ಆಗಿ ಥಿಂಕ್ ಮಾಡೋಕ್ಕಾಗೋದು. AI innovative ಆಗೆಲ್ಲ ಥಿಂಕ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನು ಕಮ್ಯಾಂಡ್ ಕೊಡ್ತೀವೋ ಹಾಗೆ ನಡ್ಕೊಳ್ಳುತ್ತೆ. ಅದು ನಮ್ಮ ಕೆಲಸದವನಿದ್ದಂಗೆ, ಕಾರ್ಮಿಕ ಇದ್ದಂಗೆ. ಅಂದರೆ ನಾವು ಹೇಳ್ದಂಗೆ ಕೇಳುವಂತಹ ಒಂದು ಗುಲಾಮ AI. ಕಾರ್ಮಿಕ ಅಂತ ಕೂಡ ಹೇಳೋಕ್ಕಾಗಲ್ಲ, ಗುಲಾಮ. ಅವನಿಗೆ ಥಿಂಕಿಂಗ್ ಕೆಪಾಸಿಟಿನೇ ಇಲ್ಲ AIಗೆ. ನಾವು ಏನು ಫೀಡ್ ಮಾಡಿದ್ದೀವಿ ಅದನ್ನು ಹೇಳುವಂಥದ್ದೇ AI, ಅದನ್ನು ಮಾಡುವಂಥದ್ದೇ AI. ಆದರೆ ಒಬ್ಬ ಕಾರ್ಮಿಕ, ಅವನಿಗೆ ಇಂಟೆಲಿಜೆನ್ಸ್ ಇರುತ್ತೆ, ಸ್ವಂತವಾಗಿ ಆಲೋಚನೆ ಮಾಡ್ತಾನೆ. ಓ, ಈ ಕೆಲಸವನ್ನು ಈಗ ಮಾಡಿದ್ರೆ ಈ ಸಿಚುವೇಶನಲ್ಲಿ ಇದು ವರ್ಕ್ ಆಗಲ್ಲ, ಈ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಈ ಒಂದು ವಿಚಾರ ಆಗಲ್ಲ ಅನ್ನುವಂಥದ್ದನ್ನು ಒಬ್ಬ ಮನುಷ್ಯ ಎಸ್ಟಿಮೇಟ್ ಮಾಡ್ತಾನೆ, ಅದನ್ನು ಮನಗಾಣ್ತಾನೆ. ಆದರೆ AIಗೆ ಅದೆಲ್ಲ ಆಗಲ್ಲ. ಆದರೆ ಕೆಲಸಗಳನ್ನು ಸುಲಭ ಮಾಡಿಕೊಡ್ಬೋದು ನಮಗೆ. ಯಾವ ರೀತಿಯಾಗಿ ಕೆಲಸಗಳನ್ನು ಸುಲಭ ಮಾಡಿಕೊಡ್ಬೋದು? ಈಗ JCB ಬಂತು. JCB ಬಂದಿದ ತಕ್ಷಣ ಜನ ಬೇಡ, ಹಂಗೆ ಬಿಲ್ಡಿಂಗ್ ಆಗಿಬಿಡುತ್ತೆ ಅಂದರೆ ಆಗತ್ತಾ? ಜನ ಬೇಕೇ ಬೇಕು. JCBನ ಆಪ್ರೇಟ್ ಮಾಡೋಕ್ಕೆ ಒಬ್ಬ ಜನ ಇದ್ದರೆ ಆ ಮಣ್ಣನ್ನು ಎತ್ತು ಹಾಕಿದ್ಮೇಲೆ ಆ ಮಣ್ಣನ್ನು ಇನ್ನೊಂದು ಕಡೆಗೆ ಸಾಗ್ಸೋಕ್ಕೆ ಜನರು ಬೇಕು. ಕೆಲಸ ಸ್ಪೀಡ್ ಆಗತ್ತೆ, ಆದರೆ ಜನ ಇಲ್ಲದೆ ಆಗಲ್ಲ.
ಜನ ಬೇಕೇ ಬೇಕು. ಹ್ಯೂಮನ್ ರಿಸೋರ್ಸ್, ಮಾನವ ಸಂಪನ್ಮೂಲದಷ್ಟು ದೊಡ್ಡ ಸಂಪನ್ಮೂಲ ಈ ಜಗತ್ತಲ್ಲೇ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಯಾರು ಹೆದರ್ಕೊಳ್ಬೇಡ್ರಿ, ಅದಕ್ಕೇನು ಆಲ್ಟರ್ನೇಟಿವ್ ಅನ್ನೋದನ್ನು ಥಿಂಕ್ ಮಾಡಿ. ಸುಮ್ಮನೆ ಯಾರು ಮೀಡಿಯಾದಲ್ಲಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, AI ಬಂದ್ಬಿಡ್ತು ಕೆಲಸ ಹೊರಟೋಗತ್ತೆ ಅಂತ ಹೇಳಿ ಹೆದರಿಸಿ ಜನರನ್ನು ಮಾನಸಿಕ ಖಿನ್ನತೆಗೆ ಒಳಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಲ್ಲೇ ನಿಮಗೆ ಆ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡೋ ಕೆಲಸ ಸಿಕ್ಕಿದ್ರೂ ಆಯ್ತಲ್ಲ. ಸರಿ, ಏನೋ ಒಂದಷ್ಟು ಈಗ 100 ಜನ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಕಂಪನಿಯಲ್ಲಿ ಅಲ್ಲಿ ಒಂದು 20-30 ಜನಕ್ಕೆ ಕೆಲಸ ಹೋಗ್ಬೋದು. ಹೋದ್ರೂ ತೊಂದರೆ ಇಲ್ಲ, ಇನ್ನೊಂದು ಕಂಪನಿಯವ್ರು ಹೈಯರ್ ಮಾಡ್ಕೋತಾರೆ. ಮಾನವ ಸಂಪನ್ಮೂಲ ಅವಶ್ಯಕತೆ ಎಷ್ಟಿದೆ ಅಂದರೆ ಈ ಜಗತ್ತಲ್ಲಿ ಅಷ್ಟರ ಮಟ್ಟಿಗೆ ಇದೆ. ಇವತ್ತು ಕೃಷಿ ವಲಯದಲ್ಲಿ ಗಮನಿಸಿದ್ರೆ ಕೂಲಿ ಕಾರ್ಮಿಕರೇ ಸಿಗ್ತಾ ಇಲ್ಲ. ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಹೆಚ್ಚು ಅರ್ನ್ ಮಾಡ್ತಾ ಇದ್ದಾರೆ ಅವರು. ಒಂದು ದಿನಕ್ಕೆ 1,000ರಿಂದ 2,000ದವರೆಗೆ ಅವರ ಸಂಬಳ ನಿಗದಿಪಡಿಸಿದ್ದಾರೆ. 2,000 ಏನು 3,000 ಕೂಡ ತೊಗೊಂಡ್ಬಿಡ್ತಾರೆ ಕೆಲವೊಂದು ಸತಿ, ಅಷ್ಟರ ಮಟ್ಟಿಗಿದೆ. ಸೊ ಯಾವುದಕ್ಕೂ ಹೆದರ್ಕೋಬೇಕು ಅಂತಿಲ್ಲ. ನೀವು ಏನೇ ಎಜುಕೇಷನ್ ಪಡ್ಕೊಂಡಿರಿ, ಯಾವುದೇ ರೀತಿ ಇರಿ, ಮನುಷ್ಯನೇ great. AI is not great according to me. ಯಾಕಂದರೆ ಮನುಷ್ಯ genuine intelligence, AI artificial intelligence. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕಂಪ್ಯಾರಿಸನ್ನೇ ಇಲ್ಲ. ಮನುಷ್ಯ ಅಂದ್ಕೊಂಡ್ರೆ ಏನು ಬೇಕಾದರೂ ಸಾಧಿಸ್ಬೋದು. PUC ಓದಿರೋರು ಇವತ್ತು ಏನೋ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟನ್ನು ಸ್ಟಾರ್ಟ್ ಮಾಡಿ ಡಾಕ್ಟ್ರ್ ಆಗೋದಕ್ಕೆ, ನೀಟ್ ಎಕ್ಸಾಮ್ ಬರೆಯೋದಕ್ಕೆ ಕೋಚಿಂಗ್ ಕೊಡ್ತಾ ಇದ್ದಾರೆ. ಯಾರು ಅಂತ ಕೇಳ್ತೀರಾ? ನಮ್ಮ ಚಿಕ್ಕಬಳ್ಳಾಪುರ MLA Pradeep Eshwar ಅವರು, ಮೋಟಿವೇಶನಲ್ ಸ್ಪೀಕರ್ ಅವರು. ಸೆಕೆಂಡ್ PUC ಓದಿದ್ದಾರೆ ಅಷ್ಟೇ ಅವರು. ಇವತ್ತೊಬ್ಬರು MLA ಆಗಿದ್ದಾರೆ. 10 ಜನ ಬರೋಬ್ಬರಿ ಏನು KAS ಆಫೀಸರ್ಗಳು ಅವ್ರ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ. See, it is not about education, it is about intelligence. It is not about where you are, it is about what you are doing. So ನಿಮ್ಮ ಬುದ್ಧಿಶಕ್ತಿಯ ಮುಂದೆ ಯಾವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸೂ ಕೆಲಸ ಮಾಡಲ್ಲ, ಹೆದರ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಇಂಜಿನಿಯರಿಂಗ್ ಓದ್ಬಿಟ್ಟು ಇವತ್ತು ಬಂದು ಇಲ್ಲ ಅದರಲ್ಲಿ ಏನೂ ಇಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತ ಕೃಷಿ ಮಾಡಿ ಕೃಷಿ ವರ್ಗದಲ್ಲಿ ಸಾಧನೆ ಮಾಡಿರುವಂತಹ ಅದೆಷ್ಟೋ ಜನ ಇದ್ದಾರೆ, ಅದೆಷ್ಟೋ ಜನ ಇದ್ದಾರೆ. ಅಮೇರಿಕಾಯಿಂದ ಬಂದುಬಿಟ್ಟಿದ್ದಾರೆ, ಜರ್ಮನಿಯಿಂದ ಬಂದುಬಿಟ್ಟಿದ್ದಾರೆ ಇಂಡಿಯಾಗೆ. ನೀವೇ ನೋಡಿರ್ಬೋದು, ಆ್ಯಪಲ್ ಕೃಷಿ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಾದ ಕೃಷಿ ಮಾಡ್ತಾ ಇದ್ದಾರೆ, ಸಾವಯವ ಕೃಷಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾಲೆಜನ್ನು ಇನ್ನಷ್ಟು ಕೊಡ್ತಾ ಇದ್ದಾರೆ. ಎಜುಕೇಷನ್ ಇಲ್ಲದೆ ಕೃಷಿ ಮಾಡೋದಕ್ಕೂ ಎಜುಕೇಷನ್ ಇದ್ದು ಕೃಷಿ ಮಾಡೋದಕ್ಕೂ ಡಿಫ್ರೆನ್ಸ್ ಏನು ಅನ್ನೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ಕಮರ್ಷಿಯಲ್ ಕ್ರಾಪ್ಸ್ ಬೆಳೀತಾ ಇದ್ದಾರೆ. ಸೊ AIಗೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ನನ್ನ ಕೇಳಿದ್ರೆ. ಸೊ ಇವಾಗ ಸದ್ಯಕ್ಕೆ ಈ ಇಮಿಡಿಯೇಟಾಗಿ ಏನು ಮೇಡಮ್ ಸೊಲ್ಯೂಷನ್ ಅಂತ ಕೇಳಿದ್ರೆ, ಇಮಿಡಿಯೇಟಾಗೂ ಅದೇ ಸೊಲ್ಯೂಷನ್, ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮಲ್ಲಿ 10 ಹಲವು ಐಡಿಯಾಗಳಿರತ್ತೆ. ಈ ಕೆಲಸ ಅಲ್ಲದೆ ಹೋದರೆ ಇನ್ನೊಂದು ಕೆಲಸ ಹುಡ್ಕೊಳ್ಳಿ. AI ಜೊತೆಗೆ ಇನ್ನೊಂದು ಯಾವ್ದಾದ್ರು BI ಅಂತ ಕಲ್ತ್ಕೊಳ್ಳಿ, ಬೆಟರ್ ಇಂಟೆಲಿಜೆನ್ಸ್ ಅಂತ. ಹೆಂಗಿದೆ? AIಗೆ ಇನ್ನೊಂದು ಆಲ್ಟರ್ನೇಟಿವ್ ಕಂಡುಹಿಡೀರಿ ನೀವೇ. ಯಾಕೆ ನಾನು ಅದೇ ಫೀಲ್ಡಲ್ಲೇ ಕೆಲಸ ಮಾಡಬೇಕು, ನನಗೆ ಫೀಲ್ಡ್ ಚೇಂಜ್ ಮಾಡೋಕ್ಕೆ ಇಷ್ಟ ಇಲ್ಲ, ಆದರೆ ಲೇ ಆಫ್ ಅಂತ ನನ್ನ ಕಂಪನಿಯಿಂದ ಕಿತ್ತಾಕ್ತಾ ಇದ್ದಾರೆ ಅಂದರೆ ನೀವು ಇಮಿಡಿಯೇಟಾಗಿ BI ಕಂಡುಹಿಡೀರಿ, ಬೆಟರ್ ಇಂಟೆಲಿಜೆನ್ಸ್ ಅಂತ ಹೇಳಿ. ಈ ಬೆಟರ್ ಇಂಟೆಲಿಜೆನ್ಸನ್ನು ಕಂಡುಹಿಡಿದ್ರೆ ನೀವು ಅವ್ರಿಗಿಂತ ಸೂಪರ್ ರೀ ಆಲ್. ಯಾಕಂದರೆ ನೀವು ಜೆನ್ಯೂನ್ ಇಂಟೆಲಿಜೆನ್ಸು, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು. ಯಾವತ್ತು ಬೆಟರ್ ಇಂಟೆಲಿಜೆನ್ಸು ಹ್ಯೂಮನ್ ಬೀಯಿಂಗು. ಸೊ ಈ ಮೋಟಿವೇಶನ್ ಸಾಕು ಅನ್ಸತ್ತೆ ನನಗೆ ಗೊತ್ತಿರೋವರೆಗೂ. ಯಾಕಂದರೆ ನಮಗೆ somebody should be there to motivate us every time. See, ನಾವು ಯಾವ್ದ್ಯಾವುದಕ್ಕೂ ಹೆದರ್ಕೊಂಡ್ಬಿಡ್ತಾ ಇರ್ತೀವಿ ಸುಮ್ಮನೆ ಕೆಲ್ಸಕ್ಕೆ ಬರದೇ ಇರೋ ವಿಚಾರಗಳಿಗೆಲ್ಲ. ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಜೋ ಡರ್ಗಯ ಓ ಮರ್ಗಯ, ಹೆದರ್ಕೋಬೇಡಿ, ಯಾವುದಕ್ಕೂ ಹೆದರ್ಕೋಬೇಡಿ. ಯಾಕಂದರೆ ಆಗಲೇ ಹೇಳಿದ್ನಲ್ಲ ಹಾಗೆ, ಯಾವ್ದ್ಯಾವುದಕ್ಕೋ ಹೆದರ್ಕೊಂಡ್ರೆ ನಾವು ಏನು ಕೆಲಸ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. EMIಗೆ ಹೆದರ್ಕೋಬೇಡಿ, ಅಥವಾ ಇನ್ಯಾವುದೋ ನನ್ನ ನೆಕ್ಸ್ಟ್ ಮಂತ್ ಕಮಿಟ್ಮೆಂಟ್ ಏನು ಮಾಡಲಿ ಅಂತ ಹೆದರ್ಕೋಬೇಡಿ. Just breathe, breathe in, breathe out. ಒಂದೇ ಒಂದು ಥಾಟ್ ತೊಗೊಳ್ಳಿ, ಇದಲ್ಲದೆ ಹೋದರೆ ನಾನು ಇನ್ನೇನು ಆಗ್ತಾ ಇದ್ದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆಲೋಚನೆ ಇರುತ್ತೆ, ನಾನು ಇದಲ್ಲದೆ ಹೋದರೆ ಇನ್ನೇನೋ ಆಗ್ತಾ ಇದ್ದೆ, ನಾನಿವತ್ತು ಕಂಟೆಂಟ್ ಕ್ರಿಯೇಟರ್ ಅಲ್ಲದೆ ಹೋದರೆ ನಾನು ಇನ್ನೇನೋ ಉದ್ಯೋಗ ಖಂಡಿತ ಮಾಡ್ತಾ ಇರ್ತಾ ಇದ್ದೆ, ಹೌದಾ ಅಲ್ವಾ? ನನಗೂ ಬೇರೆ ಆಪ್ಷನ್ಸ್ ಇರುತ್ತೆ, ಒಂದೇ ಆಪ್ಷನ್ ಅಲ್ಲ. ಆಲ್ಟರ್ನೇಟಿವ್ ಇನ್ಕಮ್ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಬ್ರಿಗೂ ಆಲೋಚನೆಗಳಿರತ್ತೆ. ಯಾರು ಹೆದರ್ಕೋಬೇಡ್ರಿ, ನಾನು ಹೇಳ್ತಾ ಇದ್ದೀನಲ್ಲ, ಧೈರ್ಯವಾಗಿರಿ, AIಗೆ ಹೆದರ್ಕೋಬೇಡಿ. You are better intelligence, ನೀವೆಲ್ಲ BIಗಳು ನಮ್ಮ ಥರ. ಸೊ BI and GIಗಳು ನಾವು, ಜೆನ್ಯೂನ್ ಇಂಟೆಲಿಜೆನ್ಸು, ಬೆಟರ್ ಇಂಟೆಲಿಜೆನ್ಸು. ಇದನ್ನು ನೆನಪಲ್ಲಿಟ್ಕೊಂಡು ಖುಷಿಯಾಗಿರಿ. AI ಏನೂ ಮಾಡ್ಕೊಳಕ್ಕಾಗಲ್ಲ ಅಂದರೆ AI ಬರಲಿ, ನಮ್ಮ ಕೆಲಸಗಳನ್ನು ಸುಲಭ ಮಾಡಲಿ. ಅದನ್ನು ಕಂಡಿಡ್ದಿರೋದು ಯಾರು? ನಮ್ಮಂತಹ BIಗಳೇ, ಜೆನ್ಯೂನ್ ಇಂಟೆಲಿಜೆನ್ಸ್ಗಳೇ. So appreciate them and accept it and move on. ಪ್ರಪಂಚ ಮುಂದುವರಿತಾನೆ ಇರಬೇಕಷ್ಟೇ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ, ಹೌದು ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಡಿಪ್ರೆಷನ್ಗೆ ಹೋಗಬೇಡಿ, ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ, ಖುಷಿಯಾಗಿರಿ. And don't forget to subscribe my YouTube channel Shailaja Amarnath. Thank you friends.